ತುಂಬಾ ಜನ ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ವೈವಾಹಿಕ ಜೀವನದಲ್ಲಿ ಏನೋ ಒಂದು ಸಮಸ್ಯೆ ಬಂತು ಅಂದ್ರೆ ತುಂಬಾ ಕುಗ್ಗಿ ಹೋಗ್ಬಿಡ್ತಾರೆ. ಇಬ್ಬರ ಮಧ್ಯೆ ಮನಸ್ತಾಪಗಳು ಬಂದು ಪೊಲೀಸ್ ಸ್ಟೇಷನ್, ಕೋರ್ಟ್ ಅಂತ ಅಲೆದಾಟವನ್ನ ಮಾಡಿ ವೈವಾಹಿಕ ಜೀವನ ವಿಚ್ಛೇದನ ಅನ್ನೋ ಹೆಸರಲ್ಲಿ ಮುರಿದು ಹೋಗುತ್ತೆ. ಎಷ್ಟೋ ವರ್ಷಗಳಿಂದ ಜೊತೆಯಾಗಿ ಬದುಕಿದ್ದವರು ಕೂಡ ಅಪರಿಚಿತರಂತೆ ಆಗಿ ಹೋಗ್ತಾರೆ. ಒಬ್ಬರ ಮೇಲೆ ಮತ್ತೊಬ್ಬರಿಗೆ ದ್ವೇಷ ಹತ್ಕೊಂಡ್ಬಿಡುತ್ತೆ. ಹೀಗೆ ಹಲವಾರು ಸಂಬಂಧಗಳು ಒಂದು ಸಣ್ಣ ಮನಸ್ತಾಪದಿಂದ ಮುರಿದು ಹೋಗಿದ್ದು ಇದೆ. ಎಲ್ಲರೂ ಅಂದ್ಕೊಂಡಿರೋದು ಕಾನೂನು ಹೆಚ್ಚಾಗಿ ಮಹಿಳೆಯರ ಪರವಾಗಿ ಇರುತ್ತೆ ಅಂತ. ಆದರೆ ಪುರುಷರಿಗೂ ಕೂಡ ಕಾನೂನಿನಲ್ಲಿ ರಕ್ಷಣೆ ಇದೆ. ಮಹಿಳೆಯರಿಗೆ ಹೇಗಿದೆಯೋ ಹಾಗೆ ಪುರುಷರು ಕೂಡ ಕಾನೂನಿನ ಮೂಲಕ ರಕ್ಷಣೆಯನ್ನ ಪಡೆದುಕೊಳ್ಬಹುದು. ಭಾರತೀಯ ಸಂವಿಧಾನ ಪ್ರಕಾರ ಪುರುಷ ಮತ್ತು ಮಹಿಳೆಯರು ಸಮಾನರು. ಇಲ್ಲಿ ಲಿಂಗ ತಾರತಮ್ಯ ಮಾಡೋ ಹಾಗಿಲ್ಲ. ಆದರೆ ಪುರುಷರ ರಕ್ಷಣೆಗೆ ಇರುವಂತಹ ಹಕ್ಕುಗಳ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿರಲ್ಲ ಅಷ್ಟೆ. ಈಗ ಹೆಂಡತಿ ಆದವಳು ಗಂಡನ ವಿರುದ್ಧ ಕೌಟುಂಬಿಕ ದೌರ್ಜನ್ಯ ಇರಬಹುದು, ವರದಕ್ಷಿಣೆ ಕಿರುಕುಳ, ಜೀವನಾಂಶ, ಹೀಗೆ ಅನೇಕ ರೀತಿಯ ಸುಳ್ಳು ದೂರನ್ನ ದಾಖಲಿಸಿದ್ರೆ, ಅಂದ್ರೆ ನೀವು ತಪ್ಪು ಮಾಡದೇ ಇದ್ರೂ ಕೂಡ ನಿಮ್ಮನ್ನ ತಪ್ಪಿತಸ್ಥ ಅಂತ ಹೇಳಿ ದೂರನ್ನ ದಾಖಲಿಸಿರ್ತಾರೆ. ಆಗ ನಿಮಗೆ ಕೋರ್ಟಿಂದ ನೋಟಿಸ್ ಬರುತ್ತೆ. ನೀವು ನೋಟಿಸ್ ಬಂದ ತಕ್ಷಣ ಮೊದಲನೇದಾಗಿ ನೀವು ಮಾಡುವಂತಹ ಕೆಲಸ ಅಂದ್ರೆ ಒಬ್ಬ ಅಡ್ವೊಕೇಟ್ ಅವರಿಗೆ ಮೀಟಾಗಿ ಯಾವ ನೋಟಿಸ್ ಅದು, ನಿಮ್ಮ ಮೇಲೆ ಏನ್ ಕೇಸ್ ಹಾಕಿದ್ದಾರೆ, ನಿಮ್ಮ ಮೇಲೆ ಸುಳ್ಳು ಕೇಸನ್ನ ಹಾಕಿದಾರಾ ಅಥವಾ ನಿಮ್ಮಿಂದ ಏನಾದರೂ ತಪ್ಪುಗಳು ನಡೆದಿದ್ಯಾ, ಎಲ್ಲವನ್ನ ಕೂಡ ನಿಮ್ಮ ವಕೀಲರಿಗೆ ಹೇಳಬೇಕಾಗತ್ತೆ. ನಿಮ್ಮ ವಕೀಲರಿಗೆ ಸತ್ಯವನ್ನ ಹೇಳಿದ್ರೆ ಮಾತ್ರ ನಿಮಗೆ ಸರಿಯಾದ ಮಾರ್ಗವನ್ನ ತೋರಿಸ್ತಾರೆ. ನಿಮ್ಮ ಮೇಲೆ ಸುಳ್ಳು ದೂರನ್ನ ದಾಖಲಿಸಿದ್ರೆ ಮೊದಲು ನೀವು ಬೇಲನ್ನ ಅಂದ್ರೆ ಜಾಮೀನನ್ನ ಪಡೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಹಕ್ಕಿಗಾಗಿ ಅಥವಾ ನಿಮ್ಮದು ತಪ್ಪಿಲ್ಲ ಅಂತ ಹೋರಾಟ ಮಾಡಬೇಕು ಅಂದ್ರೆ ಜಾಮೀನನ್ನ ಪಡೆದುಕೊಂಡು ಹೊರಗಡೆ ಇದ್ದು ನಿಮ್ಮ ಪರವಾಗಿ ಇರುವಂತಹ ದಾಖಲೆಗಳನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೀವು ಜಾಮೀನನ್ನ ತಗೊಳ್ಳದೇ ಇದ್ರೆ ಅರೆಸ್ಟ್ ಆಗ್ತೀರಾ. ನಿಮ್ದು ತಪ್ಪಿಲ್ಲ ಅಂತ ಪ್ರೂವ್ ಮಾಡೋಕ್ಕಾಗದೆ ಜೈಲಲ್ಲೇ ಇರಬೇಕಾಗತ್ತೆ. ಸೊ ಬೇಲನ್ನ ತಗೊಂಡ್ರೆ ಅರೆಸ್ಟ್ ಆಗಲ್ಲ, ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಬಹುದು. ಈಗ ನಿಮ್ಮ ಮೇಲೆ ನಿಮ್ಮ ಹೆಂಡತಿ ಸುಳ್ಳು ಕಂಪ್ಲೇಂಟ್ ಅನ್ನ ಮಾಡಿರ್ತಾಳೆ, FIR ಕೂಡ ದಾಖಲಾಗಿರುತ್ತೆ. ಯಾವುದೇ ಪುರಾವೆಗಳು ಇಲ್ಲದೇನೆ ಕಟ್ಟುಕತೆ ಅಥವಾ ಅಸ್ಪಷ್ಟ ಆರೋಪಗಳನ್ನ ಮಾಡಿದ್ರೆ ನೀವು ಆ FIR ಅನ್ನ ರದ್ದುಗೊಳಿಸುವಂತೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ನೀವು ತಪ್ಪು ಮಾಡಿಲ್ಲ, ನಿಮ್ಮ ಮೇಲೆ ಇರುವಂತಹ ಒಂದು ಅಪವಾದ ಏನಿರುತ್ತೆ ಆ ಅಪವಾದ ಹಾಕಿರುವಂತಹ ದಿನ ಅಂದ್ರೆ ಇನ್ಸಿಡೆಂಟ್ ನಡೆದ ದಿನ ನೀವು ಆ ಪ್ಲೇಸ್ನಲ್ಲಿ ಇರಲಿಲ್ಲ ಅನ್ನೋದಕ್ಕೆ ಸರಿಯಾದ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಒದಗಿಸಿದ್ರೆ ಆಗ ಕೋರ್ಟ್ ವಿಚಾರಣೆಯನ್ನ ನಡೆಸಿ ನಿಮ್ಮ ತಪ್ಪಿಲ್ಲ ಅಂತ ಪ್ರೂವ್ ಆದ್ರೆ ನಿಮ್ಮ ಮೇಲೆ ಅವರು ಹಾಕಿರುವಂತಹ ಸುಳ್ಳು ಕೇಸು ವಜಾ ಆಗುತ್ತೆ. ಆಗ ನೀವು ನಿಮ್ಮ ಹೆಂಡತಿಯ ವಿರುದ್ಧವೇ ಕೇಸನ್ನ ದಾಖಲಿಸಬಹುದು.
ಸುಳ್ಳು ಹೇಳಿಕೆಗಳಿಂದ ಮತ್ತು ಸುಳ್ಳು ಸಾಕ್ಷ್ಯಗಳು, ಸುಳ್ಳು ದಾಖಲೆಗಳಿಂದ ನಿಮ್ಮ ಮೇಲೆ ಒಂದು ಸುಳ್ಳು ಕಂಪ್ಲೇಂಟನ್ನು ದಾಖಲೆ ಮಾಡಿರೋದಕ್ಕೆ ನಿಮ್ಮ ಹೆಂಡತಿಯ ವಿರುದ್ಧ ನೀವು ಅಂದರೆ ಅನಾವಶ್ಯಕವಾಗಿ ನನ್ನ ಸಮಯ ಮತ್ತು ಕೋರ್ಟ್ ಸಮಯವನ್ನು ಹಾಳು ಮಾಡಿದಾಳೆ ಅಂತ ಹೇಳಿ ನಿಮಗಾದ ನಷ್ಟ ಮತ್ತು ಅನ್ಯಾಯದ ವಿರುದ್ಧ ನೀವು ನ್ಯಾಯವನ್ನು ಪಡೆದುಕೊಳ್ಬಹುದು. ಅಂದರೆ ನಿಮ್ಮ ಹೆಂಡತಿಯ ವಿರುದ್ಧ ನೀವು ಕೇಸನ್ನು ದಾಖಲಿಸಬಹುದು. ನೀವು ನಿಮ್ಮ ಹೆಂಡತಿ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹಾಕಬಹುದು, ನಿಮ್ಮ ಒಂದು ರೆಪ್ಯುಟೇಷನನ್ನು ಹಾಳು ಮಾಡಿದ್ದಕ್ಕಾಗಿ. ಮತ್ತು ಅಪರಾಧ ಸಾಬೀತಾದರೆ ಅವಳಿಗೆ ಶಿಕ್ಷೆ ಕೂಡ ಆಗತ್ತೆ ಮತ್ತು ದಂಡವನ್ನು ಕೂಡ ಎದುರಿಸಬೇಕಾಗತ್ತೆ. ಸಿವಿಲ್ ಡಿಫಮೇಷನ್ ಕೂಡ ಹಾಕ್ಬೋದು. ಅಂದರೆ ಸುಳ್ಳು ಆರೋಪಗಳಿಂದ ನಿಮಗಾದ ಒಂದು ಮಾನಸಿಕ ಯಾತನೆ, ನಷ್ಟ, ನಿಮ್ಮ ವೃತ್ತಿಪರ ಹಾನಿಗೆ ಹಣಕಾಸಿನ ಪರಿಹಾರವನ್ನು ಪಡೆಯಲು ನೀವು ಸಿವಿಲ್ ಸೂಟನ್ನು ಹಾಕ್ಬೋದಾಗುತ್ತೆ. ನೆಕ್ಸ್ಟು ನಿಮ್ಮ ಹೆಂಡತಿ ನಿಮ್ಮ ವಿರುದ್ಧ ನೀಡಿರುವಂತಹ ಒಂದು ಆಧಾರರಹಿತ ಮತ್ತು ದುರುದ್ದೇಶಪೂರಿತ ದೂರುಗಳು ನಿಮ್ಮ ಮೇಲೆ ಮಾನಸಿಕವಾಗಿ ಪರಿಣಾಮ ಬೀರಿದೆ ಎಂಬುದನ್ನು ಸಾಬೀತುಪಡಿಸಿ ಮಾನಸಿಕ ಕ್ರೌರ್ಯದ ಆಧಾರದ ಮೇಲೆ ಡಿವೋರ್ಸ್ಗೆ ಆಧಾರವಾಗಿ ಕೂಡ ಬಳಸಬಹುದು. ತನ್ನ ಪತಿ ಮತ್ತು ಅವನ ಕುಟುಂಬದ ವಿರುದ್ಧ ಸುಳ್ಳು ಕೇಸನ್ನು ದಾಖಲಿಸೋದು ಕ್ರೌರ್ಯ ಅಂತ ಆಗುತ್ತೆ, ಅಂದರೆ ಕ್ರೌರ್ಯಕ್ಕೆ ಕಾರಣವಾಗುತ್ತೆ. ಸೊ ಅದನ್ನು ಬಳಸ್ಕೊಂಡು ನೀವು ಅಂದರೆ ಕ್ರೌರ್ಯ ಅಂತ ಹೇಳಿ ಡಿವೋರ್ಸ್ಗೆ ಆಧಾರವಾಗಿ ಬಳಸಲಿಕ್ಕೆ ಒಂದು ಆಪ್ಷನ್ ಇರುತ್ತೆ. ನಿಮ್ಮ ಹೆಂಡತಿ ಸರಿಯಾದ ಕಾರಣವೇ ಇಲ್ಲದೆ ನಿಮ್ಮನ್ನ ಬಿಟ್ಟು ಹೋಗಿದ್ರೆ, ಅಂದರೆ ನಿಮ್ಮನ್ನ ತೊರೆದಿದ್ರೆ, ನಿಮ್ಮ ದಾಂಪತ್ಯ ಹಕ್ಕುಗಳ ಮರುಸ್ಥಾಪನೆಗೆ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಅಂದರೆ ಹಿಂದೂ ಮ್ಯಾರೇಜ್ ಆಕ್ಟ್ ಸೆಕ್ಷನ್ 9ರ ಅಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆಗ ನಿಮ್ಮ ಒಂದು ದಾಂಪತ್ಯ ಹಕ್ಕುಗಳ ಮರುಸ್ಥಾಪನೆಗೆ ಅರ್ಜಿಯನ್ನು ಸಲ್ಲಿಸಿದ ತಕ್ಷಣ ಕೋರ್ಟ್ ವಿಚಾರಣೆಯನ್ನು ನಡೆಸಿ ನಿಮ್ಮ ಒಂದು ದಾಂಪತ್ಯ ಹಕ್ಕುಗಳ ಮರುಸ್ಥಾಪನೆಗೆ ಒಂದು ಸಹಾಯವನ್ನು ಮಾಡುತ್ತೆ. ಅಂದರೆ ಇದರಿಂದ ನೀವು ನ್ಯಾಯವನ್ನು ಪಡೆದುಕೊಳ್ಬಹುದು. ನೆಕ್ಸ್ಟು ನಿಮ್ಮ ಹೆಂಡತಿ ನಿಮ್ಮ ವಿರುದ್ಧ ಜೀವನಾಂಶ ಇರ್ಬೋದು ಅಥವಾ ಡಿವೋರ್ಸ್ ಈ ರೀತಿಯ ಒಂದು ಕೇಸನ್ನು ದಾಖಲಿಸಿ ನಿಮ್ಮ ವಿರುದ್ಧ ಆದೇಶವನ್ನು ಪಡೆದುಕೊಂಡಿದ್ರೆ ಅದರ ವಿರುದ್ಧ ನೀವು ಮೇಲಿನ ಕೋರ್ಟ್ಗೆ ಅಪೀಲ್ ಹೋಗುವಂತಹ ಹಕ್ಕು ನಿಮಗಿರುತ್ತೆ. ಸೊ ಅದನ್ನು ಬಳಸ್ಕೊಂಡು ನೀವು ಅಪೀಲ್ನಲ್ಲಿ ನಿಮ್ಮ ಪರವಾಗಿ ಇರುವಂತಹ ದಾಖಲೆಗಳನ್ನು ಕೊಟ್ಟು ಸರಿಯಾದ ರೀತಿಯಲ್ಲಿ ಕೇಸನ್ನು ನಡೆಸಿದ್ರೆ ನಿಮ್ಮ ಪರವಾಗಿ ಆದೇಶ ಬರುತ್ತೆ, ನಿಮಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ. ಆದರೆ ನೀವು ನಿಮಗಾದ ಅನ್ಯಾಯದ ವಿರುದ್ಧ ಹೋರಾಟ ಮಾಡದೇ ಇದ್ದರೆ ಖಂಡಿತ ನ್ಯಾಯ ಸಿಗೋದಿಲ್ಲ. ಈಗ ಜೀವನಾಂಶದ ಪ್ರಕರಣಗಳಲ್ಲಿ ನಿಮ್ಮ ಹೆಂಡತಿ ವಿರುದ್ಧ ಇರುವಂತಹ ಒಂದು ದಾಖಲೆಗಳನ್ನೇ ನೀವು ಪಡೆದುಕೊಂಡಿರಲ್ಲ. ಯಾಕಂದರೆ ನಿಮಗೆ ನಿಮ್ಮ ಹೆಂಡತಿ ಏನು ಓದಿದಾಳೆ, ಸಂಬಳ ಎಷ್ಟು ತಗೊಳ್ತಾಳೆ, ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾಳೆ, ಏನೂ ಕೂಡ ನೀವು ಗಂಡ ಆದವನಿಗೆ ಗೊತ್ತಿರಲ್ಲ. ಸೊ ಆ ರೀತಿ ಗೊತ್ತಿಲ್ಲದೆ ಇದ್ದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನಿಮ್ಮ ಹೆಂಡತಿ ಬಗ್ಗೆ ತಿಳಿದುಕೊಂಡಿರಿ, ಆಗ ಮಾತ್ರ ನಿಮ್ಮ ವಿರುದ್ಧ ಏನೇ ಕೇಸ್ ದಾಖಲಾಗಿದ್ರೂ ಕೂಡ ಕೋರ್ಟ್ನಲ್ಲಿ ನಿಮ್ಮ ಪರವಾಗಿ ಇರುವಂತಹ ದಾಖಲೆಯನ್ನು ಸಲ್ಲಿಸೋದಕ್ಕೆ ಸಹಾಯ ಆಗುತ್ತೆ. ಸೊ ಇದೆಲ್ಲ ಗೊತ್ತಿದ್ರೆ ನೀವು ಜೀವನಾಂಶವನ್ನು ಕೊಡೋದು ಕೂಡ ತಪ್ಪತ್ತೆ. ಅಂದರೆ ನೀವು ಪ್ರೂವ್ ಮಾಡಬೇಕಾಗತ್ತೆ, ನಿಮಗಿಂತ ಹೆಚ್ಚಾಗಿ ಓದಿದಾಳೆ, ನಿಮಗಿಂತ ಹೆಚ್ಚಿನ ಸಂಬಳವನ್ನು ತಗೊಳ್ತಾಳೆ, ಅದನ್ನೆಲ್ಲ ನೀವು ಪ್ರೂವ್ ಮಾಡಬೇಕು ಅಂದರೆ ದಾಖಲೆಗಳು ಇರಬೇಕಾಗತ್ತೆ. ನೆಕ್ಸ್ಟು ನಿಮ್ಮ ಕೇಸ್ನಲ್ಲಿ ನಿಮ್ಮ ಪರವಾಗಿ ಇರುವಂತಹ ಒಂದು ಮೆಸೇಜಸ್ಗಳಿರ್ಬೋದು, ಇಮೇಲ್ ಇರ್ಬೋದು, ಚಾಟ್ ಮಾಡಿರುವಂಥದ್ದು, ಅಥವಾ ಆಡಿಯೋ ಇರ್ಬೋದು, ವಿಡಿಯೋ ಇರ್ಬೋದು, ಹಣಕಾಸಿನ ವಹಿವಾಟುಗಳ ಏನ್ ನಡೆದಿರುತ್ತಲ್ಲ ಅದನ್ನೆಲ್ಲ ಕೂಡ ಸಾಕ್ಷಿಯಾಗಿ ಬಳಸ್ಕೊಳ್ಬಹುದು. ನಿಮ್ಮ ಹತ್ರ ಇರುವಂತಹ ದಾಖಲೆಗಳನ್ನ ನಿಮ್ಮ ವಕೀಲರಿಗೆ ಕೊಟ್ಟು ನಿಮ್ಮ ಕೇಸನ್ನ ನೀವು ಗೆಲ್ಲಬಹುದು. ತುಂಬಾ ಜನಕ್ಕೆ ಗೊತ್ತೇ ಇರಲ್ಲ ಗಂಡನ ಆಸ್ತಿಯಲ್ಲಿ ಹೆಂಡತಿಗೆ ಪಾಲಿರಲ್ಲ ಅಂತ ಹೇಳಿ. ಹೆಂಡತಿ ಜೀವನಾಂಶವನ್ನ ಕೇಳಬಹುದೇ ಹೊರತು ಆಸ್ತಿಯಲ್ಲಿ ಪಾಲನ್ನ ಕೇಳಲಿಕ್ಕೆ ಬರುವುದಿಲ್ಲ. ಗಂಡ ಬದುಕಿದ್ದಾಗ ಅವನಿಂದ ಜೀವನಾಂಶವನ್ನ ಕೇಳೋ ಹಕ್ಕು ಮಾತ್ರ ಇರುತ್ತೆ ಹೊರತು ಆಸ್ತಿಯಲ್ಲಿ ಹೆಂಡತಿಯ ಹಕ್ಕು ಇರೋದಿಲ್ಲ. ಸೊ ಆಸ್ತಿಯ ಹಕ್ಕನ್ನ ನೀವು ಕಳೆದುಕೊಳ್ಳೋದಿಲ್ಲ, ನೆನಪಿರ್ಲಿ. ಮಕ್ಕಳಿದ್ರೆ ಮಾತ್ರ ಮಕ್ಕಳಿಗೆ ನಿಮ್ಮ ಒಂದು ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾತ್ರ ಪಾಲನ್ನ ಕೊಡ್ಬೇಕಾಗತ್ತೆ. ನಿಮ್ಮ ಸ್ವಯಾರ್ಜಿತ ಆಸ್ತಿಯಲ್ಲಿ ಹೆಂಡತಿ ಮಕ್ಕಳು ಯಾರು ಕೂಡ ಹಕ್ಕನ್ನ ಕೇಳಲಿಕ್ಕೆ ಬರುವುದಿಲ್ಲ. ಹೆಂಡತಿ ನಿಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲೂ ಹಕ್ಕನ್ನು ಕೇಳಲಿಕ್ಕೆ ಬರಲ್ಲ, ಸ್ವಯಾರ್ಜಿತ ಆಸ್ತಿಯಲ್ಲೂ ಹಕ್ಕನ್ನು ಕೇಳಲಿಕ್ಕೆ ಬರಲ್ಲ. ಜೀವನಾಂಶವನ್ನ ಮಾತ್ರ ಕೇಳಬಹುದು. ನಿಮ್ಮ ವೈಫು ವೆಲ್ ಎಜುಕೇಟೆಡ್ ಆಗಿದ್ದು ನಿಮಗಿಂತ ಹೆಚ್ಚಿನ ಸಂಬಳವನ್ನ ಪಡೆದುಕೊಳ್ತಾ ಇದ್ರೆ ಆಗ ಜೀವನಾಂಶ ಕೊಡುವಂಥದ್ದು ಕೂಡ ಬರೋದಿಲ್ಲ. ಸೊ ಅದನ್ನ ಪ್ರೂವ್ ಮಾಡುವಂಥದ್ದು ನಿಮ್ಮ ಕೈಯಲ್ಲೇ ಇರುತ್ತೆ. ನೆಕ್ಸ್ಟು ಮಕ್ಕಳ ವಿಚಾರಕ್ಕೆ ಬಂದ್ರೆ, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬಂದು ವಿಚ್ಛೇದನಕ್ಕೆ ಹೋಗಿರ್ತೀರ. ಅಲ್ಲಿ ಮಕ್ಕಳು ಯಾರ ಜೊತೆ ಇರಬೇಕು ಅನ್ನುವಂಥದ್ದು ಬರುತ್ತೆ. ಆಗ ತಾಯಿಯ ಜೊತೆಲೇ ಮಕ್ಕಳು ಇರಬೇಕು ಅಂತ ಇಲ್ಲ. ಗಂಡ ಆದವನು ತನ್ನ ಮಕ್ಕಳ ಜವಾಬ್ದಾರಿಯನ್ನ ತಾನು ತಗೊಳ್ತೀನಿ ಅಂತ ಹೇಳಿ ಮಕ್ಕಳು ನನ್ನ ಜೊತೆ ಇದ್ರೆ ಅವರ ಒಂದು ವಿದ್ಯಾಭ್ಯಾಸ ಇರ್ಬೋದು, ಒಂದು ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ ಅನ್ನೋದನ್ನ ಕೋರ್ಟ್ನಲ್ಲಿ ವಾದ ಮಾಡಿ ಮಕ್ಕಳನ್ನ ನೀವೇ ಪಡೆದುಕೊಳ್ಳುವಂತಹ ಹಕ್ಕು ಕೂಡ ಇರುತ್ತೆ. ಆದ್ರೆ ಮಕ್ಕಳು 5 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನವರಾಗಿರ್ಬೇಕು. 5 ವರ್ಷದ ಒಳಗಿನ ಮಕ್ಕಳ ಲಾಲನೆ ಪೋಷಣೆ ತಾಯಿಗೆ ಕೊಟ್ಟಿರ್ತಾರೆ. 5 ವರ್ಷದ ನಂತರ ಮಗು ಯಾರ ಜೊತೆ ಹೋಗ್ಲಿಕ್ಕೆ ಇಷ್ಟಪಡುತ್ತೋ ಅವ್ರ ಜೊತೆ ಮಕ್ಕಳನ್ನ ಕಳುಹಿಸುವಂತಹ ಕಾರ್ಯ ಕೋರ್ಟ್ ಮಾಡುತ್ತೆ. ಗಂಡ ಆದವನಿಗೆ ಮಕ್ಕಳನ್ನ ತನ್ನ ಸುಪರ್ತಿಗೆ ಪಡೆಯುವಂತಹ ಹಕ್ಕು ಕೂಡ ಕಾನೂನಿನಲ್ಲಿ ಇದೆ, ನೆನಪಿರಲಿ. ನೆಕ್ಸ್ಟು ನಿಮ್ಮ ಹೆಂಡತಿ ಅನೈತಿಕ ಸಂಬಂಧವನ್ನ ಹೊಂದಿದ್ರೆ ಆಗ ಅವಳ ವಿರುದ್ಧ ಸರಿಯಾದ ಸಾಕ್ಷ್ಯವನ್ನ ನೀವು ಕೋರ್ಟ್ಗೆ ಒದಗಿಸಿದ್ರೆ ಜೀವನಾಂಶವನ್ನ ಕೊಡೋದು ಕೂಡ ತಪ್ಪತ್ತೆ. ವಿಚ್ಛೇದನಕ್ಕೆ ಕೂಡ ನೀವು ಮುಂದಾಗಬಹುದು. ಸೊ ನೋಡಿದ್ರಲ್ಲ, ಪುರುಷರಿಗೂ ಕೂಡ ಎಷ್ಟೆಲ್ಲ ಕಾನೂನು ಪರಿಹಾರಗಳು ಇದಾವೆ ಅನ್ನೋದನ್ನ. ಇದನ್ನೆಲ್ಲ ಸರಿಯಾಗಿ ಉಪಯೋಗಿಸಿಕೊಳ್ಳುವಂಥದ್ದು ಗೊತ್ತಿರಬೇಕಾಗುತ್ತೆ ಅಷ್ಟೇ. ಕಾನೂನು ಎಲ್ರಿಗೂ ಕೂಡ ಸಮಾನವಾಗಿರುತ್ತೆ. ನೀವು ಕಾನೂನನ್ನ ಸರಿಯಾಗಿ ಬಳಸ್ಕೊಂಡ್ರೆ ಖಂಡಿತ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಷಯ ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. Thank you so much.